లేదు కోలార్లో మీటింగ్లో వస్తాను కదా. ಎಲ್ಲಪ್ಪ వస్తాం కదా, నిదానంగా చెప్పు. నాలుగు గంటలకు వస్తాను. గంట టైం, నాలుగు గంటల వస్తాను. రెండు ఒకటిన్నర.
ನಿಶಬ್ದವಾಗಿರ್ಬೇಕು. ಎಲ್ರಿಗೂ ಕೂಡ ನಮಸ್ಕಾರ. ಈ ದಿನ ಕೋಲಾರ ತಾಲೂಕಿನಲ್ಲಿ ಒಂದು ವಿಶೇಷವಾದ ದಿನ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಕರ್ನಾಟಕದ ಘನ ಸರ್ಕಾರ ಮಾನ್ಯ ಸಿದ್ದರಾಮಣ್ಣವರ ನೇತೃತ್ವದಲ್ಲಿ, ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಚುನಾವಣೆ ಪೂರ್ವದಲ್ಲಿ ಏನು ನಾವು ಭರವಸೆಗಳನ್ನು ಕೊಟ್ಟಿದ್ವಿ, ಐದು ಗ್ಯಾರಂಟಿಗಳನ್ನ ಈ ರಾಜ್ಯದ ಜನತೆ ಆಶೀರ್ವಾದ ಮಾಡಿ ನಮ್ಮನ್ನ ಅಧಿಕಾರಕ್ಕೆ ತಂದ್ರೆ ಅದನ್ನ ಅನುಷ್ಠಾನ ಮಾಡ್ತೀವಿ ಅಂತೇಳಿ ಅದೆಲ್ಲವನ್ನು ಕೂಡ ಇವತ್ತು ಮಾನ್ಯ ಸಿದ್ದರಾಮಣ್ಣವರು ಅಧಿಕಾರಕ್ಕೆ ಬಂದ ಕೇವಲ ಆರು ತಿಂಗಳಲ್ಲಿ ಎಲ್ಲ ಯೋಜನೆಗಳನ್ನ ಇವತ್ತು ಅನುಷ್ಠಾನ ಮಾಡಿ ನೇರವಾಗಿ ಅದು ಫಲಾನುಭವಿಗಳಿಗೆ ತಲುಪುವ ರೀತಿಯಲ್ಲಿ ಈಗಾಗಲೇ ಜಾರಿಗೆ ತಂದಿದ್ದೇವೆ. ಅದನ್ನ ಇನ್ನಷ್ಟು ಪರಿಣಾಮಕಾರಿಯಾಗಿ, ಇನ್ನಷ್ಟು ಪಾರದರ್ಶಕವಾಗಿ ಅದನ್ನು ಅನುಷ್ಠಾನ ಆಗಬೇಕು ಅಂತೇಳಿ ಇವತ್ತು ಜಿಲ್ಲಾ ಮಟ್ಟದಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರ ಮತ್ತು ತಾಲೂಕು ಮಟ್ಟದಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರವನ್ನ ಸರ್ಕಾರ ರಚನೆ ಮಾಡಿ ಈಗಾಗಲೇ ಜಿಲ್ಲಾ ಮಟ್ಟದಲ್ಲಿ ನಮ್ಮೆಲ್ಲರ ಸ್ನೇಹಿತರು ಆತ್ಮೀಯರಾದಂಥ ವೈ ಶಿವಕುಮಾರ್ ಅವರನ್ನ ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ವಿ. ಇದಾದ ನಂತರ ಎಲ್ಲ ತಾಲೂಕುಗಳಲ್ಲಿ ಕೂಡ ಈಗ ಗ್ಯಾರಂಟಿ ಯೋಜನೆಗಳ ಪ್ರಾಧಿಕಾರದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳನ್ನು ನೇಮಕ ಮಾಡಿದ್ವಿ.
ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ಮುಖಂಡರಿಗೆ, ಎಲ್ಲ ಮಾಧ್ಯಮ ಮಿತ್ರರಿಗೆ, ಪತ್ರಕರ್ತ ಸ್ನೇಹಿತರಿಗೆ ಹಾಗೆ ಎಲ್ಲ ಹಿರಿಯರಿಗೂ ನಮಸ್ಕಾರಗಳು. ಇವತ್ತು ನಮ್ಮ ತಾಲೂಕ್ ಪಂಚಾಯತ್ ಆಫೀಸಲ್ಲಿ ನಮ್ಮ ತಾಲೂಕಿನ ನಮ್ಮ ಕರ್ನಾಟಕ ಸರ್ಕಾರದ ಏನು ಇವತ್ತು ಮಹಾ ನಮ್ಮ ಯೋಜನೆಗಳಿತ್ತು, ಈಗ ನಮ್ಮ ಐದು ಯೋಜನೆಗಳಲ್ಲಿ ಶಕ್ತಿ ಯೋಜನೆ, ಗೃಹಜ್ಯೋತಿ, ಗೃಹಲಕ್ಷ್ಮಿ, ಅನ್ನಭಾಗ್ಯ, ಯುವನಿಧಿ ಯೋಜನೆಗಳು ಜಿಲ್ಲಾ ಮಟ್ಟದ ಸಮಿತಿಯನ್ನು ರಚನೆಯಾಗಿ ಒಂದು ವರ್ಷಗಳ ಕಾಲ ಆಯಿತು. ಇವಾಗ ತಾಲೂಕು ಮಟ್ಟದ ಸಮಿತಿಯನ್ನು ಆಲ್ರೆಡಿ ನಾವು ರಚನೆ ಮಾಡಿಬಿಟ್ಟಿದ್ವಿ. ರಚನೆ ಮಾಡಿ ಆಗಿರುವಂಥ ಕಮಿಟಿನ ತಿರ್ಗಾ ಬೇಡ ಅಂತ ಹೇಳಿದ್ರು. ಅದನ್ನು ಚೇಂಜ್ ಮಾಡಬೇಕಾಗಿರುವಂಥ ಒಂದು ಅವಶ್ಯಕತೆ ಬಂತು. ಅದಕ್ಕೆ ತಿರ್ಗಾ ಚೇಂಜ್ ಮಾಡಿ ಇವಾಗ ನಮ್ಮ ಮುನಿಯಪ್ಪನವರು, ವೇಮಗಲ್ಲು ಮುನಿಯಪ್ಪನವರು ಹಿರಿಯರು, ಹಿರಿಯ ಮುಖಂಡರು, ಅವರಿಗೆ ನಾನು ಇವತ್ತು ನಿಮ್ಮೆಲ್ಲರ ಪರವಾಗಿ, ನಮ್ಮ ಸರ್ಕಾರದ ಪರವಾಗಿ, ನನ್ನ ಪರವಾಗಿ, ಎಲ್ಲ ವೈಯಕ್ತಿಕವಾಗಿ ಅವರಿಗೆ ನಾನು ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
ಅದೇ ರೀತಿ ಇವತ್ತು ಅವ್ರಿಗೆ ಅಧಿಕಾರ ಕೊಡುವಂಥ ಒಂದು ಸಂದರ್ಭದಲ್ಲಿ ಆಗಮಿಸಿರ್ತಕ್ಕಂಥ ನಮ್ಮೆಲ್ಲರಿಗ ಮಾರ್ಗದರ್ಶಕ ಅಂತ ಹಿರಿಯರಾದಂಥ ನಮ್ಮ ಸಿ ಎಂ ಮುನಿಯಪ್ಪನವರು ಬಂದಿದ್ದಾರೆ. ಇವತ್ತು ಖುಷಿಯಾದಂಥ ಒಂದು ದಿವಸ. ಸಿ ಎಂ ಮುನಿಯಪ್ಪನವರು ಎಲ್ಲೂ ಬರೋದಿಲ್ಲ, ಅವರು ತುಂಬ ಸೈಲೆಂಟ್ ಆಗಿರ್ತಾರೆ. ಅವ್ರಿಗೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಅದೇ ರೀತಿ ನಮ್ಮ ಎಮ್ ಎಲ್ ಸಿ ಅನಿಲಣ್ಣವರು, ನಮ್ಮ ಜಿಲ್ಲಾ ಪಂಚಾಯಿತಿ ಶಿವಕುಮಾರ್ ಅವರು, ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೆ ನಮ್ಮ ಗೋಪಾಲ್ ಗೌಡರು, ನಮ್ಮ ನನಗೆ ಆತ್ಮೀಯರು ಕೋಲಾರಲ್ಲಿ ಅಂದರೆ ಇಬ್ಬರು ಇದ್ದಾರೆ, ನಮ್ಮ ಗಂಗಣ್ಣ ಅವರು, ನಮ್ಮ ಚಿಟ್ಟಿ ಇಬ್ಬರು. ನಮ್ಮ ಗಂಗಣ್ಣ ಅವರು ಬಂದಿದ್ದಾರೆ, ಅದನ್ನು ಖುಷಿನೇ ನನಗೆ ಇವತ್ತು. ಮುಖ್ಯವಾಗಿ ಈ ಯೋಜನೆಗಳು, ಐದು ಯೋಜನೆಗಳೇನಿದೆ, ಇದು ಐದು ಯೋಜನೆಗಳು ನಮಗೆ ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟಿದ್ದಂಥ ಯೋಜನೆಗಳಿದೆಲ್ಲ. ಯಾಕಂದ್ರೆ ಅವರೇ ತಾನೇ ಮನೆಗಳು ನೋಡ್ಕೊಳ್ಳೋದು. ಇವತ್ತು ನಮ್ಮ ನಗರಸಭೆ ಅಧ್ಯಕ್ಷರು ಹೆಣ್ಮಕ್ಳೇ, ಅದರಿಂದ ನಮ್ಮ ನಗರಸಭೆ ಅಧ್ಯಕ್ಷ ಅಂತ ಲಕ್ಷ್ಮೀದೇವಪ್ಪನವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ನಮ್ಮ ತಹಸೀಲ್ದಾರ್ ಅವರು, ನಮ್ಮ ಹನೀಫಣ್ಣವರು, ಆಮೇಲೆ ನಮ್ಮ ಟ್ರ್ಯಾಕ್ಟರ್ ಓನರು ನಮ್ಮ ಶಂಶೇರ್ ಅವರು, ನಮ್ಮ ಎಲ್ಲ ಮುಸ್ತಫಾನವರು ಎಲ್ಲರೂ ಬಂದಿದ್ದಾರೆ, ಎಲ್ಲರಿಗೂ ಧನ್ಯವಾದಗಳು. ಹಾಗೆ ನಮ್ಮ ಮುನಾಂಜಣ್ಣವರು ಹಿರಿಯರು, ನನಗೆ ತಂದೆ ಸಮಾನರು ನಮ್ಮ ಮುನಾಂಜಣ್ಣವರು ಬಂದಿದ್ದಾರೆ, ನಾಗರಾಜಣ್ಣವರು, ನಮ್ಮ ಕೌನ್ಸಿಲರ್ಸ್ ಎಲ್ಲ ಇದ್ದಾರೆ, ನಮ್ಮ ನಾಗರಾಜ್, ಎಲ್ರಿಗೂ ನಾನು ಧನ್ಯವಾದಗಳು ತಿಳಿಸ್ತೀನಿ. ಸಿಂಪಲ್ ಆಗಿ ಇವತ್ತೇನು ಅಂತ ಹೇಳಿದ್ರೆ, ಒಂದು ಕಾರ್ಯಕ್ರಮ ಅಂತ ಹೇಳಿದ್ರೆ ಸುಮ್ಮನೆ ಬಂದು ಆದೇಶ ಪತ್ರ ಕೊಟ್ಬಿಟ್ಟು ನೀವು ಕೆಲಸ ಮಾಡಿ ಅಂತ ಹೇಳೋದಲ್ಲ. ನಾಲ್ಕು ಜನಕ್ಕೆ ಗೊತ್ತಾಗಬೇಕು ಏನು ಇವಾಗ ನಮ್ಮ ಮುನಿಯಪ್ಪಣ್ಣವರು ಕೆಲಸ ಏನು, ಅವ್ರು ಏನು ಮಾಡಬೇಕು ಅಂತ. ಈ ತಾಲೂಕಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಎರಡು ಸಾವಿರ ರೂಪಾಯಿ ಬರುವಂಥದ್ದು ಏನಾದರೂ ಸಮಸ್ಯೆ ಆದಾಗ ಇಲ್ಲಿ ಬಂದರೆ ಆ ಸಮಸ್ಯೆ ಸಾಲ್ವ್ ಆಗುತ್ತೆ. ಈ ತಾಲೂಕಲ್ಲಿ ಬಸ್ಸಲ್ಲಿ ಓಡಾಡುವಂಥ ಮಹಿಳೆಯರಿಗೆ ಏನಾದರೂ ಸಮಸ್ಯೆ ಇದ್ದಾಗ ಅವ್ರ ಹತ್ರ ಬಂದರೆ ಆ ಸಮಸ್ಯೆಯನ್ನು ಬಗೆಹರಿಸ್ಬೋದು. ಆಮೇಲೆ ನಮ್ಮ ಅನ್ನಭಾಗ್ಯ ಹತ್ತು ಕೆ ಜಿ ಅಕ್ಕಿ ಕುಡಿಯುವಂಥದ್ದು, ಆ ಅಕ್ಕಿದ್ರಲ್ಲಿ ಏನಾದರೂ ವ್ಯತ್ಯಾಸಗಳಿದ್ದಾಗ ಇಲ್ಲಿ ಬಂದಾಗ ಆ ವ್ಯತ್ಯಾಸಗಳು ಪರಿಹಾರ ಆಗ್ತವೆ. ಯುವನಿಧಿದು ಅಷ್ಟೇ, ಏನಾದರೂ ವ್ಯತ್ಯಾಸ ಇದ್ದಾಗ ಇಲ್ಲಿ ಬಂದರೆ ಪರಿಹಾರ ಆಗುತ್ತೆ. ಆಮೇಲೆ ಗೃಹಜ್ಯೋತಿಯೂ ಅಷ್ಟೇ, ವ್ಯತ್ಯಾಸ ಇದ್ದಾಗ ಈ ಕಚೇರಿಗೆ ಬಂದರೆ ಇಲ್ಲಿ ಇವರು ಅದನ್ನು ಸಾಲ್ವ್ ಮಾಡ್ತಾರೆ, ಅಧಿಕಾರಿಗಳನ್ನ ಕರೆಸಿ ಮಾತಾಡಿ ಸಾಲ್ವ್ ಮಾಡ್ತಾರೆ. ಯಾಕೆ ಅಂತ ಹೇಳಿದ್ರೆ ಜನಗಳಿಗೂ ಗೊತ್ತಾಗ್ಬೇಕಂದ್ರೆ ಎಲ್ಲಿ ಹೋಗ್ಬೇಕು, ಯಾರನ್ನ ನೋಡಬೇಕು, ಯಾರನ್ನ ಮಾತಾಡಬೇಕು ಅನ್ನೋದು ಒಂದು ಬೇಕಾಗುತ್ತೆ. ಅದರಿಂದ ಇವತ್ತು ಇಲ್ಲಿ ಯಾಕಂದ್ರೆ ಎಲ್ಲ ತಾಲೂಕಲ್ಲಿ ಗ್ಯಾರಂಟಿ ಅಧ್ಯಕ್ಷರಿಗೆ ಎಲ್ಲೆಲ್ಲಿ ಆಫೀಸ್ಗಳು ಕೊಟ್ಟಿದ್ದಾರೋ ಗೊತ್ತಿಲ್ಲ. ನಮ್ಮ ಜಿಲ್ಲಾ ಗ್ಯಾರಂಟಿ ಅಧ್ಯಕ್ಷ ಶಿವಕುಮಾರ್ ಅವರಿಗೆ ನಾವು ಜಿಲ್ಲಾ ಪಂಚಾಯತ್ ಆಫೀಸಲ್ಲಿ ಆಫೀಸನ್ನು ಕೊಡಿಸ್ತೀವಿ. ಇಲ್ಲಿ ಅವರು ಅಲ್ಲೂ ಆಫೀಸ್ ಮಾಡ್ತಾ ಇದ್ದಾರೆ. ಇವಾಗ ತಾಲೂಕು ಅಧ್ಯಕ್ಷರಿಗೆ ನಮ್ಮ ಮುನಿಯಪ್ಪನವ್ರಿಗೆ ಆಫೀಸ್ ಕೊಡಬೇಕು ಅಂದ್ರೆ ಒರಿಜಿನಲ್ ಆಗಿ ಆಫೀಸ್ ಬಂದ್ಬಿಟ್ಟು ಶಾಸಕರ ಕಚೇರಿ, ತಾಲೂಕ್ ಪಂಚಾಯತಿನಲ್ಲಿ ಇದು ಶಾಸಕರ ಕಚೇರಿ, ಇದು ನನಗೆ ಕೊಡಬೇಕಾಗಿದ್ದ ಆಫೀಸ್. ನನಗೇನು ಮಾಡಿದ್ರು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂಥ ಸುರೇಶ್ ಅಣ್ಣ ಅವರು ಅವ್ರ ಆಫೀಸನ್ನು ನಾನು ಯೂಸ್ ಮಾಡ್ಕೊಂಡು ನೀನು ಅಂತ ನಮ್ಗೆ ಆ ಆಫೀಸನ್ನು ಬಿಟ್ಕೊಟ್ರು. ಅದಕ್ಕೆ ನಮ್ಮ ಆಫೀಸನ್ನು ನಮ್ಮ ಮುನಿಯಪ್ಪಣ್ಣವ್ರಿಗೆ ಬಿಟ್ಕೊಟ್ಟಿದ್ದು, ಆ ಆಫೀಸನ್ನು ನೀವು ಯೂಸ್ ಮಾಡ್ಕೊಳ್ಳಿನ ಎಲ್ಲ. ಅಂದರೆ ಮುನಿಯಪ್ಪಣ್ಣವ್ರಿಗೋಸ್ಕರಕ್ಕಿಂತೂ ಈ ತಾಲೂಕಿನ ಜನಕ್ಕೋಸ್ಕರ ಒಂದು ಜಾಗದಲ್ಲಿ, ಸೆಂಟರ್ ಜಾಗದಲ್ಲಿ ಇರಲಿ ಅಂತ ನಾವು ಕೊಟ್ಟಿದ್ದೀವಿ ಅವ್ರಿಗೆ ಆಫೀಸು. ಅಂದರೆ ಮುನಿಯಪ್ಪನವನ ಹಿರಿಯರು, ಎಲ್ಲ ಗೊತ್ತಿರುವಂಥವ್ರು, ಎಲ್ಲ ರೀತಿಯಾದಂಥ ತಿಳ್ಕೊಂಡಿರೋರು, ಜನಕ್ಕೆ ಒಳ್ಳೇದು ಮಾಡ್ತಾರೆ ಅಂತ ಒಂದು ನಂಬಿಕೆ ಮೇರೆಗೆ ಅವ್ರು ಒಳ್ಳೇದು ಮಾಡಿದರೆ ಇನ್ನು ಒಳ್ಳೇದು ಮಾಡ್ತಾರೆ ಅಂತ ಒಂದು ನಂಬಿಕೆ ಮೇಲೆ ಅವ್ರನ್ನ ಆ ಸ್ಥಾನದಲ್ಲಿ ನಾವು ಕೊಂಡಿಸಿದ್ದೀವಿ. ಅದೇ ರೀತಿ ಇವತ್ತು ನಮ್ಮ ಅನಿಲನ್ನ ಇಷ್ಟೊತ್ತು ಹೇಳ್ಕೊಂಡು ಬಂದರು ಯಾರ್ಯಾರು ಏನೇನು ಅವಕಾಶಗಳನ್ನ ಕೊಟ್ಟಿದ್ದೀವಿ ಅಂತ. ಈ ಅವಕಾಶಗಳು ಯಾವುದೇ ಕೊಡ್ಬೇಕಂದ್ರೂ ಸ್ಟಾರ್ಟಿಂಗಲ್ಲಿ ನಾನು ಶಾಸಕನಾದ್ಮೇಲೆ ಮೂರು ತಿಂಗಳಲ್ಲಿ ಸಿ ಎಂ ಅಣ್ಣವ್ರ ನೇತೃತ್ವದಲ್ಲಿ ಒಂದು ಸಭೆ ಸೇರಿ ನಾವು ಎಲ್ ಎಚ್ ಅಲ್ಲಿ ಸೇರಿ ಅಲ್ಲಿ ಲಿಸ್ಟ್ ಮಾಡಿದ್ವಿ, ಎಲ್ಲೆಲ್ಲಿ ಯಾರ್ಯಾರನ್ನ ಏನೇನು ಮಾಡಬೇಕು ಅನ್ನೋದನ್ನ ಲಿಸ್ಟ್ ಮಾಡಿದ್ವಿ. ಆ ಲಿಸ್ಟಿನ ಪ್ರಕಾರವಾಗಿ ನಜೀರ್ ಅಣ್ಣವರು, ನಾನು, ಅನಿಲ್ ಅಣ್ಣವರು, ನಾವೆಲ್ಲರೂ ಸೇರಿ ಅದರ ಪ್ರಕಾರವಾಗಿ ನಮ್ಗೆ ನಾಮಿನಿಗಳು ಏನೇನು ಮಾಡಬೇಕು ಮಾಡ್ಕೊಂಡು ಬರ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆ ಕೆಲಸವನ್ನು ಮಾಡ್ತೀವಿ, ಒಳ್ಳೆ ಅಭಿವೃದ್ಧಿಯನ್ನು ಮಾಡ್ತೀವಿ, ಒಳ್ಳೆ ರೀತಿಯಾದಂಥ ನಡ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಉದ್ದೇಶ ಇದೆ ನಮಗೆ. ಖಂಡಿತವಾಗ್ಲೂ ನಾವು ಅದೆಲ್ಲ ಮಾಡ್ತೀವಿ ಅಂತ ಹೇಳ್ತಾ ಇವತ್ತೊಂದು ಒಳ್ಳೆ ಕಾರ್ಯಕ್ರಮ ಎಲ್ಲರಿಗೂ.